ಮಿತ್ರರೇ, ನಾನು ಹನುಮಂತ ಅಂಕುಶ್. ನಾಳೆ ಏಪ್ರಿಲ್ 5ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾರಿಗೆ ನೌಕರರ ಬೇಡಿಕೆಗಳ ಕುರಿತು ಸಭೆ ಕರೆದಿದ್ದಾರೆ. ಸರ್ಕಾರವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ KSRTC ಕಾರ್ಮಿಕ ಸಂಘಟನೆಗಳ ಬೇಡಿಕೆಗಳ ಬಗ್ಗೆ ಚರ್ಚಿಸಲು ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕಾವೇರಿಯಲ್ಲಿ ಬೆಳಗ್ಗೆ 11 ಗಂಟೆಗೆ ಸಭೆ ಕರೆಯಲಾಗಿದೆ. ಸಭೆಯ ಸೂಚನಾ ಪತ್ರವನ್ನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಮತ್ತು KSRTC ನೌಕರರ ಸಂಘಟನೆಗಳ ಒಕ್ಕೂಟ ಮತ್ತು KSRTC BMTC United Employees Union ಹಾಗೂ KSRTC Mazdoor ಸಂಘಗಳ ಪದಾಧಿಕಾರಿಗಳಿಗೆ ನೀಡಿರುತ್ತಾರೆ. ಅಂತೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಕರ ಸಂಕ್ರಾಂತಿ ಆಯಿತು, ಭಾರತ ಹುಣ್ಣಿಮೆ ಆಯಿತು, ಶಿವರಾತ್ರಿ ಆಯಿತು, ಯುಗಾದಿ ಆದ ನಂತರ ಮೀಟಿಂಗ್ ಕರೆದಿದ್ದಾರೆ. ಒಂದು ಹೊಸ ವರ್ಷದ ಆಶಾಭಾವನೆಯೊಂದಿಗೆ ಸಾರಿಗೆ ನೌಕರರ ಮೀಟಿಂಗ್ ನಾಳೆ ನಡೆಯುತ್ತಿದೆ. ಈ ಮೀಟಿಂಗ್ನಲ್ಲಿ ಸಾರಿಗೆ ನೌಕರರ ಮತ್ತು ನಿವೃತ್ತಿ ನೌಕರರ ಬೇಡಿಕೆಗಳನ್ನು ಮತ್ತು ಹಿಂಬಾಕಿ ವೇತನವನ್ನು ಪಾವತಿಸಲು ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ನೋಡಬೇಕಾಗಿದೆ. ಸಾರಿಗೆ ನೌಕರರು ಒಂದು ಆಶಾಭಾವನೆಯೊಂದಿಗೆ ಇದ್ದಾರೆ. ನಾಳೆ ಒಂದು ನಿರ್ಣಾಯಕ ದಿನವಾಗಲಿದೆ. KSRTC ಜಂಟಿ ಕ್ರಿಯಾ ಸಮಿತಿಯು ಹಿಂದಿನಂತೆ ಪ್ರತಿ 4 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಮಾಡಲು ಬಯಸುತ್ತದೆ. ಅದರಂತೆ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದೆ. ದಿನಾಂಕ 1-1-2024ರಿಂದ ಹೊಸ ವೇತನ ಪರಿಷ್ಕರಣೆ ಆಗಬೇಕು ಮತ್ತು ಹಿಂದಿನ ಬಾಕಿ 38 ತಿಂಗಳ ವೇತನ ಪರಿಷ್ಕರಣೆ ವಿತರಣೆ ಆಗಬೇಕಾಗಿದೆ. ಜಂಟಿ ಕ್ರಿಯಾ ಸಮಿತಿಯು 25% ಮತ್ತು DA ಒಳಗೊಂಡಂತೆ ವೇತನ ಪರಿಷ್ಕರಣೆಗೆ ಒತ್ತಾಯಿಸಿದೆ. ಇದರ ಜೊತೆಗೆ ಫಾರ್ಮ್ ನಂಬರ್ 4 ಬದಲಾವಣೆ, ಬಾಟಾ ಇನ್ಕ್ರಿಮೆಂಟ್, ಹೊಲಿಗೆ ದರ ಇತ್ಯಾದಿ ದರಗಳನ್ನು ಏರಿಸಲು ಬೇಡಿಕೆ ಇಟ್ಟಿದೆ. ಅದೂ ಅಲ್ಲದೆ ಓವರ್ ಟೈಮ್ ದರಗಳನ್ನು ಹೆಚ್ಚಿಸಲು ಸರ್ಕಾರಕ್ಕೆ ಒತ್ತಾಯಿಸಿದೆ. KSRTC ನೌಕರರ ಒಕ್ಕೂಟ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ 7ನೇ ವೇತನ ಆಯೋಗದಂತೆ ಸರಿಸಮಾನ ವೇತನ ಹಾಗೂ 38 ತಿಂಗಳ ಬಾಕಿ ವಿತರಿಸಲು ಒತ್ತಾಯಿಸಿದ್ದಾರೆ. ಹೀಗೆ ಎರಡು ಭಿನ್ನಾಭಿಪ್ರಾಯಗಳ ಬೇಡಿಕೆ ನಡುವೆ ನಾಳೆ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಸಾರಿಗೆ ನೌಕರರ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ ನೋಡಬೇಕಾಗಿದೆ. ನಾಳೆ ನಡೆಯುವ ಮಹತ್ವದ ಮೀಟಿಂಗ್ನಲ್ಲಿ 40-50 ವರ್ಷದ ಅನುಭವವುಳ್ಳ ಶ್ರೀ ಅನಂತ ಸುಬ್ಬರಾವ್ ಅವರು ಕ್ರಿಯಾ ಸಮಿತಿಯ ಧುರೀಣರಾಗಿದ್ದು ಯಾವುದಕ್ಕೂ ಒಪ್ಪಿಗೆ ನೀಡುತ್ತಾರೆ ಎಂಬುದನ್ನು ಅದು ಕುತೂಹಲದ ವಿಷಯವಾಗಿದೆ. ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಈ ಸಭೆಗೆ ಆಹ್ವಾನವಿರುವುದರಿಂದ ಇವರು ಸಹ ಯಾವ ನಿರ್ಧಾರಕ್ಕೆ ಒಪ್ಪುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಜಂಟಿ ಮತ್ತು ಒಕ್ಕೂಟವು ಒಂದಾಗಿ ನಾಳೆ ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದರೆ ಸಾರಿಗೆ ನೌಕರರ ಮತ್ತು ನಿವೃತ್ತಿ ನೌಕರರ ಬೇಡಿಕೆಗಳ ಸಮಸ್ಯೆ ಬಗೆಹರಿಸಬಹುದಾಗಿದೆ.
ಈಗಾಗಲೇ ಜಂಟಿ ಕ್ರಿಯಾ ಸಮಿತಿ ಬೇಡಿಕೆಗಳ ಇತ್ಯರ್ಥ ಮಾಡದಿದ್ದ ಪಕ್ಷದಲ್ಲಿ ದಿನಾಂಕ 31-12-2024ರಂದು ರಾಜ್ಯಾದ್ಯಂತ ಮುಷ್ಕರಕ್ಕೆ ಜಂಟಿ ಕ್ರಿಯಾ ಸಮಿತಿ ಕರೆ ನೀಡಿತ್ತು. ಆದರೆ ಮುಖ್ಯಮಂತ್ರಿಗಳು ಮಕರ ಸಂಕ್ರಾಂತಿ ಆದ ನಂತರ ಕರೆಯುವುದಾಗಿ ತಿಳಿಸಿದರು. ಇದೇ ಏಪ್ರಿಲ್ 15ರಂದು ಮಾನ್ಯ ಮುಖ್ಯಮಂತ್ರಿಗಳ ನಿವಾಸದ ಮುಂದೆ ಒಂದು ದಿನದ ಧರಣಿ ಸತ್ಯಾಗ್ರಹ ಮಾಡುವುದಾಗಿ ಜಂಟಿ ಸಮಿತಿ ಪ್ರಕಟಣೆ ಹೊರಡಿಸಿತ್ತು. ಇದಕ್ಕೂ ಮುಂಚೆ KSRTCಗೆ 2,000 ಕೋಟಿ ರೂಪಾಯಿ ಸಾಲವನ್ನು ಪಡೆಯಲು ಸರ್ಕಾರ ಅನುಮೋದನೆ ನೀಡಿತ್ತು. ಈಗ ಸಾರ್ವಜನಿಕ ಪ್ರಯಾಣಿಕರಿಗೆ 15%ರಷ್ಟು ಪ್ರಯಾಣ ದರ ಏರಿಕೆಯಾಗಿದೆ. ಇದರಿಂದಾಗಿ ಆದಾಯದ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆ ಅನ್ನಬಹುದು. ಸರ್ಕಾರವು KSRTCಗೆ 8,000 ಕೋಟಿ ರೂಪಾಯಿ ಅನುದಾನ ನೀಡಿದರೆ KSRTC ವಾಹನಗಳ ಡೀಸೆಲ್, PF ಬಾಕಿ, ವೇತನ ಪರಿಷ್ಕರಣೆ ಪಾವತಿಸಲು ಸಾಧ್ಯವಾಗುತ್ತದೆ. ನಾಳೆಯ ಮೀಟಿಂಗ್ನಲ್ಲಿ ವೇತನ ಬೇಡಿಕೆ ಜೊತೆಗೆ ಕಾರ್ಮಿಕ ಸಂಘಟನೆಗಳ ಚುನಾವಣೆ ಕುರಿತು ಒತ್ತಾಯಿಸುತ್ತದೆ ಅನಿಸುತ್ತದೆ. ನಾಳೆ ಮುಖ್ಯಮಂತ್ರಿಗಳು ಚೌಕಾಶಿ ಪದ್ಧತಿ ಅಥವಾ ಸರ್ಕಾರಿ ನೌಕರರಿಗೆ ನೀಡಿದ 7ನೇ ವೇತನ ಸರಿಸಮಾನ ವೇತನ ನೀಡುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಒಕ್ಕೂಟ ಪದಾಧಿಕಾರಿಗಳು ಈಗಾಗಲೇ ಸಾರಿಗೆ ನೌಕರರಿಗೆ ಸರ್ಕಾರವು ಹೊರಡಿಸಿದ HRA DA ನೀಡುತ್ತದೆ, ಆದರೆ ಸರ್ಕಾರಿ ನೌಕರಂತೆ ವೇತನ ನೀಡಬೇಕಾಗಿದೆ ಮತ್ತು ಇದರಿಂದ ಪದೇ ಪದೇ ಧರಣಿ ಮುಷ್ಕರ ಮಾಡುವುದರಿಂದ ಎಲ್ಲರಿಗೂ ಅನಾನುಕೂಲತೆ ಉಂಟಾಗುತ್ತದೆ ಎಂದು ಒಕ್ಕೂಟದ ಪದಾಧಿಕಾರಿಗಳು ಹೇಳುತ್ತಾರೆ. ಮಾನ್ಯ ಶ್ರೀ ಅನಂತ ಸುಬ್ಬರಾವ್ ಅವರು 4 ವರ್ಷಕ್ಕೊಮ್ಮೆ ಚೌಕಾಶಿ ಮಾಡಿ ವೇತನ ಪಡೆಯುವುದು ಹೆಚ್ಚಿನ ವೇತನ ಪಡೆಯಲು ಸಾಧ್ಯವಾಗುತ್ತದೆ. ನಮ್ಮ ಸಂಸ್ಥೆಯು MTW Act, Factory Act, trade ಯೂನಿಯನ್ಗಳಿಗೆ ವ್ಯಾಪ್ತಿಗೆ ಒಳಪಟ್ಟಿರುತ್ತದೆ ಎಂದು ಅವರು ಹೇಳುತ್ತಾರೆ. ಆದ್ದರಿಂದ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚಿನ ಅನುದಾನವನ್ನು ನೀಡಿ ಸಾರಿಗೆ ನೌಕರರ ಮತ್ತು ನಿವೃತ್ತಿ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕಾಗಿದೆ. ವಂದನೆಗಳು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.